Hi guys, welcome back to my channel. Friends, ಇವತ್ತು ಒಂದು ಸಿಂಪಲ್ ಆಗಿ ಹಾಕುವಂಥ ಒಂದು ಡಿಸೈನ್ನ ಹೇಳ್ಕೊಡ್ತೀನಿ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಆರು ಎಳೆ ದಾರನ ತೊಗೊಂಡಿದ್ದೀನಿ. ಎರಡು ಸಲ ಲಾಕ್ ಮಾಡ್ಕೊಳ್ತೀನಿ. ಹೀಗೆ ಎರಡು ಸಲ ಲಾಕ್ ಮಾಡ್ಕೊಳ್ಳೋಣ. ಸ್ವಲ್ಪ ಥ್ರೆಡ್ನ ಮೇಲೆ ತಗೊಂಡು ಈ ರೀತಿ ಫ್ಲವರ್ ಬೀಡನ್ನು ಇನ್ಸರ್ಟ್ ಮಾಡೋಣ. ನೀವು ಇಲ್ಲಿ ಫ್ಲವರ್ ಬೀಡಾದರೂ ತೊಗೋಬೋದು, ರೌಂಡ್ ಬೀಡಾದರೂ ತೊಗೋಬೋದು. ಮತ್ತು ಥ್ರೆಡ್ನ ತೊಗೊಂಡು friends, ಇಲ್ಲಿ ಬೀಡ್ಗಳನ್ನ ನೀವು ಎಷ್ಟು ಬೇಕು ಹಾಕೊಳ್ಳಿ. ಮೂರು ಬೇಕೋ ಐದು ಬೇಕೋ, ನಾನಿಲ್ಲಿ ಐದು ಬೀಡ್ಗಳನ್ನ ಹಾಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಫೈವ್ ಬೀಡನ್ನು ಹಾಕೊಂಡಾಯಿತು. ಈಗ three chain, one two three, ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ತ್ರೀ ಚೈನ್ ಆದಮೇಲೆ ಸಿಕ್ಸ್ ಚೈನ್, ಸಿಕ್ಸ್ ಚೈನ ಸ್ವಲ್ಪ ಒಳಗಡೆ, ಅಂದರೆ ನಾಲ್ಕು ಚೈನಷ್ಟು ಒಳಗಡೆ ತಗೊಳ್ಳಿ. ಇದು ಆರ್ಚಿಗೆ ಬರುತ್ತೆ, ಅದಕ್ಕೋಸ್ಕರ. ಮತ್ತು three chain, three chain, six chain, three chain. ಮತ್ತು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಬೀಡ್ಗಳನ್ನ ಲಾಕ್ ಮಾಡ್ಕೊಳ್ಳಿ. ಮೊದಲನೇ ಸ್ಟೆಪ್ಪಿಗೆ ನಾವು ಇದೇ ರೀತಿ ಹಾಕೊಂಡು ಹೋಗಬೇಕು. ನೀವು ತ್ರೀ ಬೀಡಾದರೂ ಹಾಕೋಬೋದು, ಫೈವ್ ಬೀಡಾದರೂ ಹಾಕೋಬೋದು. ನಾನಿಲ್ಲಿ ಫೈವ್ ಹಾಕೋತಾ ಇದ್ದೀನಿ. ನೀವು ಬೇಕು ಅಂದರೆ ತ್ರೀ ಬೀಡನ್ನೇ ಹಾಕೊಳ್ಳಿ.
ಮತ್ತೆ ತ್ರೀ ಚೈನ್ ಆದಮೇಲೆ ಮತ್ತೆ ಸಿಕ್ಸ್ ಚೈನು. ಸಿಕ್ಸ್ ಚೈನ್ನ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಹಾಕ್ಬೇಡಿ, ಸ್ವಲ್ಪ ಒಳಗಡೆ ಹಾಕೊಳ್ಳಿ. ತ್ರೀ ಚೈನ್ನ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಮತ್ತೆ ಬೀಡನ್ನ ಹಾಕೊಳ್ಳೋದು. ನೋಡಿ, ಈ ರೀತಿ ಹಾಕ್ಕೊಂಡು ಕೊನೆಯಲ್ಲೂ ನಾನು ಎರಡು ಸಲ ಲಾಕ್ನ ಮಾಡಿಕೊಂಡು ಸ್ಟಾಪ್ ಮಾಡ್ತೀನಿ. ನೋಡಿ, ಬೇಸ್ ಲೈನು ಈ ರೀತಿ ಬರುತ್ತೆ. ನೀವು ಸೀರೆ ಪೂರ್ತಿ ಹಾಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಇದೆ, ಸ್ಟಾರ್ಟ್ ಮಾಡೋಣ ಈಗ. ನೋಡಿ, ಲಾಕ್ ಇರೋ ಕಡೆ ಲಾಕ್ನ ಮಾಡ್ಕೋಬೇಕು ಹೀಗೆ. ಈಗ ಲಾಕ್ ಮಾಡ್ಕೊಂಡಾದ್ಮೇಲೆ one two three four five five ಚೈನನ್ನು ಹಾಕೊಳ್ತಿದ್ದೀನಿ. ನೀವು ಇಲ್ಲಿ ಯಾವ ಬೀಡ್ ಹಾಕ್ತೀರಿ ಅಂದರೆ ಯಾವ ಡಿಸೈನ್ ಹಾಕ್ತೀರಿ, ಯಾವ ಸೈಜೊಂದು ಹಾಕ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಫ್ಲವರ್ ಬೀಡ್ಗೆ ಐದು ಚೈನನ್ನು ಹಾಕೊಳ್ತಾ ಇದ್ದೀನಿ, ಅದು ಬೀಡ್ ಹಿಂದೆ ಹೋಗುತ್ತೆ. Two three four five. Bead ಆದಮೇಲೆ ಲಾಕ್ ಮಾಡಿದ್ದೀವಲ್ವ, ಅದೇ ಲಾಕಿಗೆ ಹೋಗಿ ಲಾಕ್ನ ಮಾಡಬೇಕು. ಲಾಕ್ ಮಾಡಿಕೊಂಡು ಆ ಚೈನನ್ನು ಬೀಡ್ ಹಿಂದೆ ಹಾಕಿ ಲಾಕ್ ಇರೋ ಕಡೆನೇ ನೀಟಾಗಿ ಲಾಕ್ ಮಾಡ್ಕೊಳ್ಳಿ. friends, ನಿಮಗಿಲ್ಲಿ ಬೀಡ್ ಏನಾದರೂ ಜಾಸ್ತಿ ಆಯಿತು ಅನ್ಸಿದ್ರೆ ನೀವು ತ್ರೀ ಬೀಡನ್ನೇ ಹಾಕೊಳ್ಳಿ. ಹೀಗೆ ಚೈನ್ಗಳೆಲ್ಲ ಹೀಗೆ ಬೀಡ್ ಹಿಂದ್ಗಡೆ ಇರೋ ಹಾಗೆ ಮಾಡ್ಕೊಳ್ಳಿ, ಹೀಗೆ ಬರುತ್ತೆ. ಈಗ ನೋಡ್ಕೊಳ್ಳಿ, ಕ್ರೋಶೆ ಮೇಲೆ ಒಂದು ಸಲ ಥ್ರೆಡ್ನ ತಗೊಂಡು ಈ ಸಿಕ್ಸ್ ಚೈನ್ ಏನಿದೆ ಅದರೊಳಗಡೆ ಹೋಗಬೇಕು.
ಎರಡರಲ್ಲೊಂದು ಎರಡರಲ್ಲೊಂದು ಹೀಗೆ ಮಾಡಬೇಕು. ಲಾಕ್ ಮಾಡ್ತೀವಲ್ವ, ಅಲ್ಲಿಂದನೇ ಕ್ರೋಶ ಮೇಲೆ ಒಂದು ಸಲ ಥ್ರೆಡ್ನ ತೊಗೊಂಡು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶನ ಮಾಡ್ಕೋಬೇಕು. ಅದಾದಮೇಲೆ three chain, one two three, three ಚೈನ್ನ ಹಾಕ್ಕೊಂಡು ಈಗ ಡಬಲ್ ಕ್ರೋಶ ಮಾಡಿದ್ವಿ ಅಲ್ವಾ, ಅದ್ರ ಕೆಳಭಾಗಕ್ಕೆ ಹೋಗಿ ದಾರನ ತಂದು ಲಾಕ್ ಮಾಡಿದ್ರೆ ಪಿಕೌಟ್ ಆಗುತ್ತೆ. ಈಗ ಮತ್ತೆ ಕ್ರೋಶ ಮೇಲೆ ಒಂದು ಸಲ ದಾರ ತೊಗೊಂಡು ಸಿಕ್ಸ್ ಚೈನ್ ಒಳಗಡೆ ಹೋಗಿ ಡಬಲ್ ಕ್ರೋಶ ಎರಡರಲ್ಲೊಂದು ಎರಡರಲ್ಲೊಂದು ಮಾಡಿಕೊಂಡು ತ್ರೀ ಚೈನ್ನ ಹಾಕೊಳ್ಳಿ. ಈಸಿ ಇದೆ friends, ಬಿಗಿನರ್ಸ್ಗಳಿಗೋಸ್ಕರ ಆರಾಮಾಗಿ ಹಾಕೋಬೋದು ನೋಡಿ ನೀವು. ಕ್ರೋಶ ಮೇಲೆ ಒಂದು ಸಲ ದಾರನ ತಗೊಂಡು ಸಿಕ್ಸ್ ಚೈನ್ ಒಳಗಡೆ ಹೋಗಿ ಎರಡರಲ್ಲೊಂದು ಎರಡರಲ್ಲೊಂದು ಹಾಕ್ಕೊಂಡು ಮೂರು ಚೈನ್ನ ಮಾಡ್ಕೊಳ್ಳಿ. ಮೂರು ಚೈನ್ನ ಮಾಡಿಕೊಂಡು ಈಗ ಮಾಡ್ಕೊ ಬಂದಿರ್ತೀರಿ ಅಲ್ವಾ ಡಬಲ್ ಕ್ರೋಶ, ಅದ್ರ ಕೆಳಗಡೆ ಕ್ರೋಶನ ಹಾಕಿ ದಾರನ ತಂದು ಲಾಕ್ ಮಾಡಿದ್ರೆ ಪಿಕೌಟ್ ಆಗುತ್ತೆ. ಈಸಿ ಇದೆ. ನಾವಿಲ್ಲಿ ಸಿಕ್ಸ್ ಚೈನ್ ಒಳಗಡೆ ಈಗ ಪೂರ್ತಿ ಡಬಲ್ ಕ್ರೋಶ ಪಿಕೌಟ್ನ ಮಾಡ್ಕೊಳ್ಳೋಣ. friends, ಇಲ್ಲಿ ಆರು ಚೈನ್ ಒಳಗಡೆ ಎಂಟು ಕಂಬಗಳಾಗಿದೆ, ಡಬಲ್ ಕ್ರೋಶ ಕಂಬಗಳು. ಎಂಟು ಕಂಬಗಳನ್ನ ಮಾಡಿಕೊಂಡು ನೋಡಿ, ಈ ತ್ರೀ ಚೈನಲ್ಲಿ ಏನಿದೆ ಲಾಕ್ ಮಾಡಿರೋದು ಬೀಡ್ ಪಕ್ಕ, ಆ ಲಾಕಿಗೆ ಲಾಕ್ ಮಾಡ್ಕೋಬೇಕು. ಮತ್ತು ಫೈವ್ ಚೈನನ್ನು ಹಾಕ್ಕೊಂಡು ಬೀಡ ಕೆಳಗಡೆಯಿಂದ ಲಾಕ್ನ ಮಾಡ್ಕೊಂಡು ಹೋಗಬೇಕು. ಫೈವ್ ಚೈನನ್ನು ಹಾಕ್ಕೊಂಡು ನಿಮ್ಮ ಬೀಡ್ ಮೇಲೆ ಡಿಪೆಂಡ್ ಆಗುತ್ತೆ, ಹೇಳಿದ್ನಲ್ಲ, ನಿಮ್ಮ ಬೀಡು ಚಿಕ್ಕದಾಗಿದ್ದರೆ ನೀವು ನಾಲ್ಕು ಹೀಗಾಗುತ್ತೆ, ಇಲ್ಲ ದೊಡ್ಡದು ಬೀಡ್ಗಳನ್ನ ತೊಗೋತೀವಿ ಅಂದರೆ ಅದಕ್ಕೆ ನೋಡ್ಕೊಳ್ಳಿ ಚೈನ್ ಹಾಕ್ಬಿಟ್ಟು ಎಷ್ಟು ಕವರ್ ಆಗುತ್ತೆ ಅಂತ ಅಷ್ಟಕ್ಕೆ ಹಾಕ್ಕೊಳ್ಳಿ. ನೋಡಿ, ಹೀಗೆ ಲಾಕ್ನ ಮಾಡಿಕೊಂಡು ಈಗ ಮತ್ತೆ three chain six chain three chain ಇದೆ. ನಾವೇನಿಲ್ಲಿ ಬೀಡ್ ಪಕ್ಕ ಲಾಕ್ ಮಾಡ್ಕೋತೀವಿ ಅಲ್ವಾ, ಅಲ್ಲಿಂದ ಡೈರೆಕ್ಟಾಗಿ ಕ್ರೋಶ ಮೇಲೆ ಒಂದು ಸಲ ದಾರನ ತೊಗೊಂಡು ಸಿಕ್ಸ್ ಚೈನ್ ಇದೆಯಲ್ಲ ಅದರೊಳಗಡೆ ಹೋಗಿ ದಾರನ ತಂದು ಡಬಲ್ ಕ್ರೋಶನ ಮಾಡ್ಕೊಳ್ಳಿ. ಡಬಲ್ ಕ್ರೋಶ ಮಾಡ್ಕೊಂಡಾದ್ಮೇಲೆ ತ್ರೀ ಚೈನನ್ನು ಹಾಕ್ಕೊಂಡು ಈಗ ಡಬಲ್ ಕ್ರೋಶ ಮಾಡಿದ್ವಿ ಅಲ್ವಾ, ಅದ್ರ ಕೆಳಗಡೆ ಹೀಗೆ ಹಾಕಿ ದಾರನ ತಂದು ಲಾಕ್ ಮಾಡಿಕೊಂಡ್ರೆ ಪಿಕೌಟ್ ಆಗುತ್ತೆ. ಈಸಿ ಇದೆ friends, ಮಿಸ್ ಮಾಡ್ಕೋಬೇಡಿ, ಈಸಿ ಇದೆ, ಟ್ರೈ ಮಾಡಿ. ಸ್ಯಾರಿ ಪೂರ್ತಿ ಹಾಕೊಂಡು ನೋಡಿ, ನಿಮಗೇನೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಇದರೊಳಗಡೆ ಫಸ್ಟ್ ಹೇಗೆ ನಾವು ಎಂಟು ಕಂಬಗಳನ್ನ ಹಾಕ್ಕೊಂಡಿದ್ದೀವಿ ಹಾಗೆಯೇ ಇದರಲ್ಲೂ ಅಷ್ಟೇ ಕಂಬಗಳನ್ನ ಹಾಕಬೇಕು. ಇಲ್ಲಾಂದರೆ ಒಂದು ಆರ್ಚು ದೊಡ್ಡದು ಒಂದು ಆರ್ಚು ಚಿಕ್ಕದು ಆಗುತ್ತೆ. ಕ್ರೋಶದಲ್ಲಿ ನಮಗೆ ಕೌಂಟಿಂಗ್ ಅನ್ನೋದು ತುಂಬ ಮುಖ್ಯ ಆಗುತ್ತೆ.
ಒಂದೇ ಥರ ಒಂದೇ ಲುಕ್ಕಲ್ಲಿ ಬರಬೇಕು ಅಂತಂದರೆ ನಾವು ಕೌಂಟಿಂಗ್ ಮಾಡಿಕೊಂಡು ಒಂದೇ ಸೈಜಲ್ಲಿ ಆರ್ಚ್ಗಳನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಎಂಟು ಕಂಬಗಳಾಯಿತು. ಈಗ ಮೂರು ಚೈನನ್ನು ಮಾಡಿಕೊಂಡು ಪಿಕಾಟ್ನ ಹಾಕ್ಕೊಂಡು ಬೀಡ್ ಪಕ್ಕ ಇದೆಯಲ್ಲ ಲಾಕು, ಅಲ್ಲಿಗೆ ಹೋಗಿ ಲಾಕ್ನ ಮಾಡ್ಕೊಳ್ಳಿ. ಮತ್ತೆ ಫೈವ್ ಚೈನಿಂದ ಬೀಡ್ಗಳನ್ನ ಕವರ್ ಮಾಡ್ಕೊಂಡು ಹೋದರೆ ಆಯಿತು. ನೋಡಿ, ಈ ರೀತಿ ಫೈನಲ್ನ ಮಾಡಿಕೊಂಡು ನೋಡಿ ಈ ರೀತಿ ಪುಟ್ ಪುಟ್ಟದಾಗಿ ಒಂದೊಂದು ಆರ್ಚ್ ಬರುತ್ತೆ, ಮತ್ತು ಹೀಗೆ ಬೀಡ್ಗಳು ಬರುತ್ತೆ. ಬೀಡ್ ಜಾಸ್ತಿ ಆಯಿತು ಅಂದರೆ ಹೇಳದ್ನಲ್ಲ, ಮೂರು ಬೀಡ್ಗಳನ್ನ ಹಾಕೊಳ್ಳಿ, ಇಷ್ಟು ಇಷ್ಟು ಬರುತ್ತೆ. ಈಗ ಬೀಡ್ ಕೆಳಗಡೆ ನಾನು ಕುತ್ನ ಕಟ್ಟಿ ತೋರಿಸ್ತೀನಿ ನಿಮಗೆ. ನೋಡಿ friends, ಫೈನಲ್ ಲುಕ್ಕು ಈ ರೀತಿ ಬರುತ್ತೆ. ನೋಡಿ, ಬೀಡ್ ಕೆಳಗಡೆ ಒಂದು ಈ ರೀತಿ ಹಾಕೊಳ್ಳೋದು, ಮಧ್ಯದ ಬೀಡ್ ಕೆಳಗಡೆಗೆ ಈ ಥರ ಕುತ್ನ ಹಾಕೊಳ್ಳೋದು ತುಂಬ ಚೆನ್ನಾಗಿ ಕಾಣುತ್ತೆ. ಸೀರೆ ಪೂರ್ತಿ ಹಾಕಿದಾಗ ನಾನು ಸ್ಯಾರಿಗೆ ಹಾಕಿದ್ದೆ ನಾನು. ರಿಯಲಿ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಕ್ಯಾಮ್ರಾಗಿಂತ. ನೋಡಿ, ಈ ರೀತಿ ಹೀಗೆ ಆರ್ಚು ಪಿಕೌಟ್ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಈ ರೀತಿ ಹಾಕ್ಕೊಂಡು ಖುಷಿ ಪಡಿ friends. ನೀವು ಇದೇ ಥರ ಹಾಕೊಳ್ಳಿ. ಬೀಡು ಮತ್ತು ಮಧ್ಯದಲ್ಲಿ ಈ ಥರ ಬಂದರೆ ತುಂಬ ಚೆನ್ನಾಗಿ ಕಾಣುತ್ತೆ friends. ಫ್ಲವರ್ ಬೀಡು ಹೆವಿ ಆಗುತ್ತೆ ಅನ್ನೋದಾದರೆ ಪ್ಲೈನು ರೌಂಡ್ ಬೀಡ್ಸ್ ಬರುತ್ತಲ್ವ, ಅದು ಹಾಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ.